ஒன்பது பத்துன்னு சொல்லும்போது நமக்கு எத்தனை மணி வரும்?
Only zone one passengers come forward. Seated between twenty-six to thirty-nine kindly come forward. Passengers holding mobile boarding pass and kiosk boarding pass kindly hold your I D card standing.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತಿನ ವ್ಲಾಗ್ ಎಂಡ್ವರೆಗೂ ಸ್ಕಿಪ್ ಮಾಡ್ಲಾರಂಗ ನೋಡ್ರಿ. ನೋಡಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಒಂದು ಲೈಕ್ ಕೊಡೋದ್ರಿಂದ ದುಡ್ಡು ಬರಲ್ಲ, ಒಂದು ನಾಲ್ಕು ಜನ ಹೊಸಬ್ರಿಗೆ ರೆಕಮೆಂಡ್ ಆಗ್ತೈತಿ ನಾನು ವಿಡಿಯೋ ಅನ್ನೋಗೋಸ್ಕರ ಅಷ್ಟ ಲೈಕ್ ಮಾಡಿರಿ ಅಂತ ಹೇಳ್ತಿರ್ತೀವಿ. ಸೊ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಬರೀ ವಿಡಿಯೋನ ಶುರು ಮಾಡೋಣಂತ. ಮೂರು ವರ್ಷದ ನಂತರ Flight journey ಅಂತಲೇ ಹೇಳ್ಬೋದು. ಯಾಕಂದ್ರೆ ಲಾಕ್ಡೌನ್ ಎಲ್ಲ ಆದಮೇಲೆ ಫ್ಲೈಟಲ್ಲಿ ಹೋಗಿರಲಿಲ್ಲ. ಸೊ ಎಲ್ಲಿಗೆ ಹೊಂಟೀವಿ ಏನು ಎಂತ ಅಂತೇಳಿ ಗೆಸ್ ಮಾಡೋರು ಮಾಡ್ಬೋದು. ಆಮೇಲೆ ಯಾರೆಲ್ಲ ಹೊಂಟೀವಿ ಯಾರೆಲ್ಲ ಹೊಂಟಿಲ್ಲ ಅನ್ನೋದನ್ನು ಗೆಸ್ ಮಾಡ್ಬೋದು. ಸೊ ಎಂಡ್ವರೆಗೂ ನೋಡಿರಿ. ಆಮೇಲೆ ಈ ಒಂದಿಷ್ಟು ಇಲ್ಲಿ ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ರೂಲ್ಸ್ ಒಂದಿಷ್ಟು ಏನು ಸೆಕ್ಯೂರಿಟಿ ಚೆಕ್ಕು ಅದು ಇದು ಅಂತ ಇರ್ತಾವೆ. ಅದೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು journey ಶುರು ಮಾಡೋದೈತಿ. ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನಾನು ನಿಮ್ಗೆ ವಾಯ್ಸ್ ಓವರ್ ಕೊಡ್ತೀನಿ. ಇದೆಲ್ಲ ಕಂಪ್ಲೀಟ್ ವಿಡಿಯೋ ಮಾಡಿದ್ದು husband. So thank you so much ಅವ್ರಿಗೆ. ಅವ್ರ ಕ್ಯಾಮ್ರಾ ತೆಗೆಯೋದು, ಫೋಟೋ ವಿಡಿಯೋ ಮಾಡೋದು ಭಾಳ ರೇರ್, ಇನ್ನೂ ಫೋಟೋ ತೊಗೊತಾರೆ, ಬಟ್ ಈ ಸಲ ಮಸ್ತ್ ವಿಡಿಯೋ ಮಾಡಿಕೊಟ್ರು ನನಗೆ. Thank you thank you so much. ಆಮೇಲೆ ಇನ್ನೊಂದೇನಂದ್ರೆ ಅವರು ಕೆಲಸದ ಕೆಲಸದ ವಿಷಯ ಅಂತ ಬಂತಂದ್ರೆ ನಾನು ಅಷ್ಟೇ ಯಾವುದೇ ರೀತಿ ಅವ್ರಿಗೆ ಒತ್ತಡ ಹಾಕೋದಾಗಿರಲಿ ಅಥವಾ ನನ್ನ ಕೆಲಸನೇ ಮಾಡಿಕೊಡ್ರಿ, ನನ್ನ ಜೊತೆನೇ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ನನ್ನ ಜೊತೆನೇ ಇರಿ, ಅದೆಲ್ಲ ನಾನು ಆ ರೂಲ್ಸ್ ಯಾವತ್ತೂ ನಾನು ಇದು ಮಾಡಿಲ್ಲ. ಯಾಕಂದ್ರೆ ಕೆಲಸ ಮುಖ್ಯ ಆಗಿರ್ತೈತಿ. ನಾವು ಇವಾಗ ಆರಾಮದೀವಿ, ಒಂದು ಹೊತ್ತಿನ ಊಟ ಆರಾಮಾಗಿ ಮಾಡ್ತೀವಿ, ಮೂರು ಹೊತ್ತಿನ ಊಟ ಅಂತಂದ್ರೆ ಅವ್ರ ಪರಿಶ್ರಮ ಕೆಲಸನೇ ಮುಖ್ಯ ಆಗಿರ್ತೈತಿ. ಅದೇ ಬಿಟ್ಟು ಕುಂತ್ಬಿಟ್ರಿ ಅಂದ್ರೆ ನಾವಿಬ್ಬರು ಏನೂ ಸಾಧ್ಸಕ್ಕೆ ಸಾಧ್ಯ ಆಗಲ್ಲ ಜೀವನದಲ್ಲಿ. ಕಷ್ಟಪಟ್ರೇ ಅದಕ್ಕೊಂದು ಬೆಲೆ, ಒಂದು ತುತ್ತು ಅನ್ನ ತಿನ್ನೋದಕ್ಕೂ ಸಾರ್ಥಕ ಅಂತ ಅನ್ನಿಸ್ತೈತಿ. ಸೊ ಹಂಗಾಗಿ ನಾನು ಅವತ್ತು ಅವ್ರಿಗೆ ಯಾವತ್ತೂ ಕೆಲಸದ ಬಗ್ಗೆ ಒತ್ತಡ ಕೊಟ್ಟಿಲ್ಲ, ಇಷ್ಟು ಲೇಟ್ ಯಾಕೆ ಯಾಕೆ ಲೇಟ್ ಮಾಡಿದ್ರಿ ಅಂತ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತೈತಲ್ಲ, ಅಲ್ಲಿ ಕೆಲಸದ ಒತ್ತಡ ಹೆಂಗಿರ್ತೈತಿ ಅಂಥೇಳಿ. ಸೊ ಹಂಗಾಗಿ ಇಲ್ಲೆಲ್ಲ ಸೆಕ್ಯೂರಿಟಿ ಚೆಕ್ ಮುಗೀತು. ಏನಪ್ಪ ವಾಯ್ಸ್ ಅಷ್ಟೇ ಕೇಳಿಸ್ತೈತಿ, ನೀವೆಲ್ಲಿ ಕಾಣವಲ್ರಿ ಅಂತ ಅನ್ಕೋಬೋದು. ಗೆಸ್ ಮಾಡಿರಿ ನೋಡೋಣಂತ. ಈಗೆಲ್ಲ ಸೆಕ್ಯೂರಿಟಿ ಚೆಕ್ ಆದಮೇಲೆ ಒಂದು ಟಿ ವಿ ಮುಂದೆ ನೋಡ್ಬೋದು. ನೀವು ನಾಳಿನ ವಿಡಿಯೋ ನೋಡಿದ್ರೆ ಕಂಪ್ಲೀಟಾಗಿ ಗೊತ್ತಾಗ್ತೈತಿ ಏನು ವಿಚಾರ ಏನು ಸಮಾಚಾರ ಅಂತೇಳಿ. ಸೊ ಮಿಸ್ ಮಾಡದೆ ನೋಡ್ರಿ, ಇದನ್ನು ಅಷ್ಟೇ ಸ್ಕಿಪ್ ಮಾಡ್ಲಾರಂಗೆ ನೋಡ್ರಿ. ಯಾಕಂದ್ರೆ ಆಲ್ಮೋಸ್ಟು ಎಲ್ಲರೂ Flight journey ಮಾಡಿರ್ತಾರೆ, ಏರ್ಪೋರ್ಟ್ ನೋಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಅದರಲ್ಲೂ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ತುಂಬ ರೇರ್ ಇದೆಲ್ಲ ಏರ್ಪೋರ್ಟು. ಈಗೆಲ್ಲ ಹೋಗ್ತಾರೆ ಬಿಡ್ರಿ, ಯಾಕಂದ್ರೆ ಈಗ ಭಾಳ ಅಂದ್ರೆ ಭಾಳ ಫ್ಲೈಟ್ಗೆ ಹೋಗೋದು ದೊಡ್ಡ ಮಾತು ಅಲ್ವೇ ಅಲ್ಲ, ಯಾರು ಬೇಕಾದರೂ ಹೋಗ್ಬೋದು. ಕಡಿಮೆ ಬಜೆಟ್ ಒಳಗೆ ನಾವು ಏನು ಬೆಂಗಳೂರು ಅಥವಾ ಗೋವಾ ಅದೆಲ್ಲ ಆರಾಮಾಗಿ ಹೋಗಿ ಬರ್ಬೋದು. ಬಟ್ ಅದಕ್ಕಿಂತ ಕಡಿಮೆ ಇರೋರು ನಮ್ಗೆ ಹೋಗೋಕ್ಕೆ ಆಗಲ್ಲ ಅನ್ನೋರು ಏರ್ಪೋರ್ಟ್ ನೋಡಿರಿ ಹೆಂಗಿರ್ತೈತೆ ಅಂತೇಳಿ. ಏರ್ಪೋರ್ಟು, ಫ್ಲೈಟು, ಸೊ ಅದೆಲ್ಲ ನಾನು ಈ ಕೆ ಎಲ್ಲರ ಕನಸಾಗಿರ್ತೈತೆ ನೋಡಿರಿ. ನಾವು ಸಣ್ಣವ್ರು ಇರ್ಬೇಕಾದ್ರೆ ಹೊರ್ಗಡೆ ಯಾವುದಾದ್ರೂ ಫ್ಲೈಟು ಏರ್ ಹೆಲಿಕಾಪ್ಟರ್ ಹೋಗಿ ಹೋಗ್ತಿತ್ತಂದ್ರೆ ಹೊರಗೆ ನಿಂತು ಜೋರು ಚೀರ್ತಿದ್ವಿ ಆ ಸೌಂಡ್ ಕೇಳಿ. ಸೊ ಈಗ ಎಷ್ಟೇ ದುಡ್ಡು ಐತಿ ಅಂದ್ರೂ ಆ ಖುಷಿ ಸಿಗಲ್ಲ. ಸೊ ಸಿಕ್ಕಾಗ ಎಂಜಾಯ್ ಮಾಡ್ಬೇಕು ಆ ಖುಷಿನ. ಈಗ ನಾವು ಕಣ್ಣಾರೆ ಅದು ಹೆಲಿಕಾಪ್ಟರ್ ಹೋಗ್ಬೇಕಾದ್ರೆ ಕೈ ಮಾಡಿ ಕೂಗ್ತಿದ್ವಲ್ಲ, ಈಗ ಕಣ್ಣಾರೆ ಆ ಹೆಲಿಕಾಪ್ಟ್ರು ಮತ್ತು ಇದು ನೋಡಿದಾಗ ನಮ್ಗೆ ಯಪ್ಪ ಏನಿದು ಅಂತ ಅನಿಸ್ಬಿಡುತ್ತೆ, ಇದು ಕನಸ ನನಸ ಅಂತ ಅನ್ನೋ ಫೀಲ್ ಬರುತ್ತೆ. ಸೊ ಹಸ್ಬೆಂಡ್ ಹತ್ರ ಸಿಕ್ಕಾಪಟ್ಟೆ ಅವರು Flight journey ಮಾಡ್ಯಾರ, ಅವ್ರಿಗೆ ಇದೇನು ಹೊಸದಲ್ಲ.
I'll tell you.
No, no, I don't have watch.
No, no, you can go ahead.
You complete, ah?
I will do it after I finish. You please go ahead.
Yeah, please, please. Sorry? Okay.
That's also Air India, right? Express is different and uh, Air India is different, right? Almost two fifty speed, na? Exactly, man. You can.
It's uh, take off flight. See this one. Yeah, yeah, exactly. See the speed. Almost one twenty-two. Seeing this space now, uh, one eighty speed might be.
Hmm.
Right? It will take off, na? Pakka it will take. Ah, yeah, exactly. Indigo, that's only take off. Oh, it's looking amazing.
That Vistara is it's quite big, I guess.
Sir, it's a memorable.
By inserting the metal tip into the buckle and tighten by pulling the loose end. To open, lift the buckle. It is recommended to keep your seatbelt fastened at all times. In the event of a decrease in cabin pressure, oxygen masks will fall automatically from the panel above. Pull a mask down sharply to initiate oxygen flow. Cover your nose and mouth and breathe normally. Ensure your mask is secure before helping others. There are eight emergency exits on this aircraft, two at the front, two in the middle, two at the rear, and two over the wings. The fluorescent strips along the floor will guide you to the
Airport. Twenty twenty twenty
Luggage ఉంది బ్యాగ్ వెనక వెనక.
Luggage ఉంది. అట్లే కూర్చుంటా పైన.
ಈಗ ನಾವು ರೀಚ್ ಆಗಿ ಆಯಿತು. ಇದು ಯಾವ ಪ್ಲೇಸ್ ಗೆಸ್ ಮಾಡಿರಿ ಜಸ್ಟ್ ನೋಡೋಣಂತ, ನಾವು ಎಲ್ಲಿಗೆ ಬಂದೀವಿ ಏನು ಅಂತೇಳಿ. ಸೊ ಆಮೇಲೆ ಯಾರೆಲ್ಲ ಹೋಗೀವಿ ಅಥವಾ ಹೋಗಿಲ್ಲ, ಯಾವ ಪ್ಲೇಸ್ ಎಲ್ಲನೂ ಗೆಸ್ ಮಾಡಿರಿ ನೋಡೋಣಂತ. ಕ್ಲೈಮೇಟ್ ನೋಡ್ರಿ ಸೂಪರ್ ಐತಿ, ಮಳೆ ಬರತೈತಿ ಜೋರಾಗಿ.
వర్షం లేక మరి మళ్ళీ సాయంత్రమే కాడైతుంది. ఇదే ఎండ కాసింది, వర్షం వస్తుంది. సాయంత్రం వరకు
Music Express. Only on Super Hits ninety-three point five Red F M.
మా బామనేమో పాపడా తింటలేమని అడుగుతుంది. రోజు పెంట మీద వేస్తుంది, చేస్తుంది. అది చీర దాస్తుంది.
ఏసీ ఫ్యాన్ కింద పెడుతుంది, మైనస్ అలాగా అయిపోతుంది. ఛార్జింగ్ అయితే లేవు. ఎల్బీ నగర్లో ఇందాక ఆన్ the spot ఎనిమిది మంది. అంటే ఫుల్గా వర్షం పడుతుంది, ముందు అసలు బండి ఏం కనిపిస్తలేదు. వీళ్ళు దమ్మున బాగా స్పీడ్లో ఉన్నారు, బండి బండి స్పీడ్లో ఉన్నది. చక్క పోయి ముందర పోయి గుద్దేస్తే ఆ బండిలో ఉన్న వాళ్ళు ఊబర్ బండి ముందర, అందులో నలుగురు, ఈ బండి నలుగురు, ఆన్ the spot dead. దాని వెనకాల నాలుగు బండ్లు మొత్తం యాక్సిడెంట్ అయ్యాయి. అంటే మామూలుగా అంటే గుద్దుకున్నాయి, కాకపోతే ఇంకా ఏం కాలేదు దానికి.
ಇವತ್ತಿಂದು ಒಂದು ಪುಟ್ಟ ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಮುಂದಿನ ಒಂದು ವಿಡಿಯೋಗೋಸ್ಕರ ವೇಟ್ ಮಾಡಿರಿ, ಇಂಟ್ರೆಸ್ಟಿಂಗ್ ಐತಿ ಭಾಳ. ಆಮೇಲೆ ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಸಿಗೋಣ ಅಂತ ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.